ಕಾಣಯ್ಯ, ಅಣ್ಣನು ನಮ್ಮ ಕಿನ್ನರಿ ಬ್ರಹ್ಮಯ್ಯ ಅಂತ ಹೇಳ್ತಾ ಕೂಡಲ ಸಂಗಮ ದೇವ ಇವರೆಲ್ಲರೂ ನನ್ನವರು ಅಂತ ಹೇಳ್ಕೊಳ್ಳುವಂತಹ ಅವನ ನಿಲುವನ್ನ. ಮತ್ತು ಈ ಕನಕದಾಸರು ಹೇಳ್ತಾರ, ನೀವು ಕುಲ ಕುಲ ಅಂತ ಬಡ್ದಾಡ್ತೀರಿ, ಕೆಳಗಿನ ಕುಲದವ್ರಿಗೆ ಆಹಾರ ಸಂಸ್ಕೃತಿಗೆ ಸಲುವಾಗಿನೇ ಅವರನ್ನು ಹೊರಗಿಡ್ತೀರಿ. ಪಂಕಜನಾಭನನ್ನ ನೀವು ಆರಾಧನೆ ಮಾಡೋರು ಬಿಸಬ ಜನಾಭನಿಗೆ ಕೆಸರಿನಾಗ ಹುಟ್ಟಿದ ಕಮಲ ತಂದು ಏರಿಸಿ ಪೂಜೆ ಮಾಡ್ತಿರಲ್ಲ, ನೀವೆಂಥ ಕುಲ ಯೋಚನೆ ಮಾಡೋರು? ಬಿಸಬ ಜನಾಭ ಅಂದ್ರೆ ವಿಷ್ಣು. ಆ ವಿಷ್ಣುವಿನಿಗೆ ಎಂಥದ್ದು ಎಲ್ಲಿ ಹುಟ್ಟಿರ್ತದೆ ಕಮಲ? ಸ್ವಚ್ಛ ನೀರಿನಾಗೆಲ್ಲರ ಕಮಲ ಹುಟ್ಟುದು ನೋಡೇವೇನ್ರಿ ನಾವು? ಕೆಸರು ಒಳಗೆ, ಅದು ಭಾಳ ದಿನ ಮ ಮಡಗಟ್ಟಿ ನಿಂತಂಥ ಕೆಸರಿನೊಳಗೆ ಕಮಲ ಹುಟ್ಟದ, ಅಂಥ ಕಮಲದ ಹೂವು ಶ್ರೇಷ್ಠ ಅಂತ ತಂದು ಹಾಕ್ತಿರಲ್ಲ ನೀವು, ಕುಲ ಹುಡುಕುದ್ರೊಳಗೆ ಏನು ಅರ್ಥದ ಅಂಥೇಳಿ. ಹಾಗೆ ನೀವು ಆಕಳ ಮೊಲೆಯೊಳಗೆ, ಅಂದ್ರೆ ಆಕಳ ಮಾಂಸದೊಳಗೆ ಹುಟ್ಟಿ ಬರುವಂಥ ಹಾಲವನ್ನು ಕ್ಷೀ ಪಾಲಾಕ್ಷನಿಗೆ ಕ್ಷೀರಾಭಿಷೇಕ ಮಾಡ್ತಿರಲ್ಲ, ಇದು ನಿಮಗೆ ಕುಲದ ಬಗ್ಗೆ ಅಥವಾ ಇದು ಜಾತಿ, ಇದು ಕೀಳರಿಮೆಯ ಬಗ್ಗೆ ನಿಮಗೇನು ಅನ್ಸಂಗಿಲ್ಲೇನು ಅನ್ನುವಂಥ ಪ್ರಶ್ನೆಯನ್ನು ಇಲ್ಲಿ ಕೇಳ್ತಾನೆ. ಹಾಗೆ ಹಲವು ದಾಸರ ಮನೆಯ ಹೊಲೆಯ ದಾಸ ನಾನು ಅಂತ ಹೇಳ್ತಾ ನನ್ನ ಜಾತಿಯೂ ಕೂಡ ಕಡಿಮೆ, ಹೊಲೆಯ ಅನ್ನುವಂಥದ್ದು ಕಡಿಮೆ ಅಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗೆ ಬಸವಣ್ಣವ್ರು ಹೇಳ್ತಾರೆ, ಹೊಲೆ ಅನ್ನುವಂಥದ್ದನ್ನು ಹೋಗಿ ನೀರಾಗ ಮುಳುಗಿ ಬಂದ್ಬಿಟ್ರೆ ಹೊಲೆಯ ಹೋಗ್ಬಿಡ್ತು ಅಂತ, ಲಿಂಗಧಾರಣೆಯನ್ನು ಮಾಡಿದ್ರೆ ಹೊಲೆಯ ಹೋಗ್ಬಿಡ್ತು ಅಂತ. ಆದ್ರೆ ಇಷ್ಟು ವರ್ಷಗಳ ಕಳೆದರೂ ಆ ಹೊಲೆಯ ನಮ್ಮಿಂದ ಹೋಗಿಲ್ಲ, ಜಾತಿ ವ್ಯವಸ್ಥೆ ನಮ್ಮಿಂದ ಹೋಗಿಲ್ಲ. ಸಾಮಾಜಿಕ ಬದಲಾವಣೆಗಳನ್ನು ನಾವು ಮತ್ತೆ ಮತ್ತೆ ಪುನರಾವಲೋಕನ ಮಾಡಬೇಕಾಗಿದೆ. ಕನಕದಾಸರು ಬಸವಣ್ಣನವರನ್ನು ನಾವು ಹೊಳ್ಳಿ ಹೊಳ್ಳಿ ಅಭ್ಯಾಸ ಮಾಡಬೇಕಾಗ್ಯದ. ಹೊಳ್ಳಿ ಹೊಳ್ಳಿ ಈ ವಿಚಾರಗಳನ್ನು ನಮ್ಮ ವಿದ್ಯಾರ್ಥಿಗಳಿಗೆ, ಇಂದಿನ ಯುವ ಸಮುದಾಯಕ್ಕೆ ತಲುಪಿಸ್ಬೇಕಾಗ್ಯದ. ಯಾಕಂತಂದ್ರೆ ಈ ಜಾತಿ ವ್ಯವಸ್ಥೆಯಿಂದ ಮುಕ್ತಿ ಬಹುಶಃ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಇದು ತನ್ನ ಹಿಡಿತದ ಕಪಿಮುಷ್ಟಿಯೊಳಗೆ ನಮ್ಮನ್ನು ಹಿಡ್ಕೊಂಡು ಬರ್ತಾನೆ ಇದೆ. ಹಾಗಾಗಿಯೂ ಕೂಡ ಬಸವಣ್ಣನ ನಂತರದಲ್ಲಿ ಬಂದಂಥ ಎಲ್ಲ ನಮ್ಮ ನಾಡಿನ ಶರಣರು, ಸಂತರು, ಕವಿಗಳು, ದಾರ್ಶನಿಕರು ಇವರೆಲ್ಲರೂ ಕೂಡ ಈ ಸಾಮಾಜಿಕ ನಿಲುವಿನ ಬಗ್ಗೆ ಹೋರಾಟಗಳನ್ನು ಮಾಡಿದಾರ, ತಮ್ಮ ವಿಚಾರಗಳನ್ನು ಪ್ರಚಾರ ಮಾಡಿದಾರ. ಹಾಗಾಗಿ ನಾವು ಮತ್ತೆ ಮತ್ತೆ ಓದುವಂಥ, ಮತ್ತೆ ಮತ್ತೆ ಅಧ್ಯಯನ ಮಾಡುವಂಥ, ಅವಲೋಕನ ಮಾಡುವಂಥ, ಚಿಂತನೆಗಳನ್ನು ಮಾಡುವಂಥ ಅವಕಾಶಗಳನ್ನು ಈ ವೇದಿಕೆಗಳು ನಮಗೆ ಕಲ್ಪಿಸ್ಕೊಡ್ತಾ ಇದ್ದಾವು. ಇಲ್ಲಿವರೆಗೆ ನನ್ನ ಮಾತುಗಳನ್ನು ಕೇಳಿದಂಥ ತಮ್ಮೆಲ್ಲರಿಗೆ ಅನಂತ ಧನ್ಯವಾದಗಳನ್ನು ಹೇಳ್ತಾ, ಸಮಯದ ಮಿತಿಯೊಳಗೆ ಕೊಟ್ಟಂತಹ ವಿಷಯಕ್ಕೆ ನ್ಯಾಯ ಒದಗಿಸೀನಿ ಅನ್ನುವಂಥ ಮಾತನ್ನು ಹೇಳ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಸಮ ಸಮಾಜದ ಪರಿಕಲ್ಪನೆಯ ಬಗ್ಗೆ ಅದ್ಭುತವಾಗಿ ಮಾತನಾಡಿದಂತಹ ಡಾಕ್ಟರ್ ನಿರ್ಮಲಾ ಬಟ್ಟಲ ಮೇಡಮ್ ಅವರಿಗೆ ನಮ್ಮ ಮಹಾವಿದ್ಯಾಲಯದ ಪರವಾಗಿ ಹೃದಯಪೂರ್ವಕವಾದ ಅಭಿನಂದನೆಗಳು. ಇನ್ನು ಎರಡನೆಯದಾಗಿ ಬಸವಣ್ಣ ಮತ್ತು ಕನಕದಾಸರಲ್ಲಿ ಭಕ್ತಿಯ ಪರಿಕಲ್ಪನೆ ಅಂತಕ್ಕಂಥ ವಿಷಯ.